Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಉದ್ಯೋಗಾಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರ ಗುಡ್ನ್ಯೂಸ್ ಕೊಟ್ಟಿದೆ. ಕರ್ನಾಟಕ ಸಿವಿಲ್ ಸೇವಾ ಹುದ್ದೆಗಳಿಗೆ ವಯೋಮಿತಿ ಸಡಿಲಿಕೆ ಮಾಡಲಾಗಿದೆ. ಎಲ್ಲಾ ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ವಯೋಮಿತಿ ಸಡಿಲಿಕೆಗೆ ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಕೊಡಲಾಗಿದೆ. ಇದುವರೆಗೂ ಸಾಮಾನ್ಯ ವರ್ಗಕ್ಕೆ 35 ವರ್ಷವಿದ್ದಂತಹ ವಯೋಮಿತಿಯನ್ನ ಮತ್ತು SC ST ಅಭ್ಯರ್ಥಿಗಳಿಗೆ 38 ವರ್ಷವಿದ್ದಂತಹ ವಯೋಮಿತಿಯನ್ನ 5 ವರ್ಷ ಸಡಿಲಿಕೆ ಮಾಡಲಾಗಿದೆ. 2027ರ ಡಿಸೆಂಬರ್ 31ರವರೆಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನ ಮಾಡಲಾಗಿರುವಂಥದ್ದು. ಇದು ಸರ್ಕಾರದಿಂದ ಉದ್ಯೋಗಾಕಾಂಕ್ಷಿಗಳಿಗೆ ಸಿಹಿ ಸುದ್ದಿ. ಸಿಎಂ ಸಿದ್ದರಾಮಯ್ಯ ಆಪ್ತ ಮರಿಗೌಡಗೆ ಇಡಿ ಶಾಕ್ ಕೊಟ್ಟಿದೆ. ಮೂಡಾದಿಂದ ಪಡೆದಿದ್ದಂತಹ 6 ಸೈಟ್, 3 ಸ್ಥಿರಾಸ್ತಿ ಮುಟ್ಟುಗೋಲಾಗಿದೆ. ಅಕ್ರಮವಾಗಿ ನಿವೇಶನಗಳನ್ನು ಪಡೆಯಲಾಗಿದೆ ಅಂತ ಹೇಳಿ ಸೀಸ್ ಮಾಡಲಾಗಿದ್ದು, 20 ಕೋಟಿ 85 ಲಕ್ಷ ಮೌಲ್ಯದ ವಾಣಿಜ್ಯ ಕಟ್ಟಡ ಮುಟ್ಟುಗೋಲು. ಮೂಡಾದ ಮಾಜಿ ಅಧ್ಯಕ್ಷರಾಗಿರುವಂತಹ ಕೆ ಮರಿಗೌಡ, ಮೂಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ನೆರವಿನಿಂದ ಸೈಟ್ ಪಡ್ಕೊಂಡಿದ್ರು ಮರಿಗೌಡ. ಇಡಿಯಿಂದ ಈವರೆಗೆ 283 ಸೈಟ್ಗಳನ್ನು ಮುಟ್ಟುಗೋಲು ಹಾಕೊಳ್ಳಲಾಗಿದ್ದು, ಅದರಲ್ಲಿ 460 ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಮುಟ್ಟುಗೋಲಾಗಿದೆ. ಈಗ ದಿನೇಶ್ ಕುಮಾರ್ ಅವರ ನೆರವಿಂದ ಸೈಟ್ ಪಡೆದಿದ್ದಂತಹ ಮರಿಗೌಡ ಅವರ ಆಸ್ತಿ ಕೂಡ ಮುಟ್ಟುಗೋಲು ಹಾಕೊಂಡಿದ್ದಾರೆ. ಒಟ್ಟು 460 ಕೋಟಿ ಆಸ್ತಿಪಾಸ್ತಿ ಮುಟ್ಟುಗೋಲಾಗಿರೋದು. ಸಿಎಂ ಸಿದ್ದರಾಮಯ್ಯ ಆಪ್ತ ಮರಿಗೌಡಗೆ ಶಾಕ್ ಕೊಟ್ಟಿರುವಂತಹ ಇಡಿ ಮೂಡಾದಿಂದ ಪಡೆದಿದ್ದ 6 ಸೈಟ್, 3 ಸ್ಥಿರಾಸ್ತಿ ಮುಟ್ಟುಗೋಲು ಮಾಡಿಕೊಂಡಿದೆ. ಅಕ್ರಮವಾಗಿ ಇವರು ನಿವೇಶನಗಳನ್ನು ಪಡೆದಿದ್ದಾರೆ ಅಂತ ಇದನ್ನು ಸೀಸ್ ಮಾಡಲಾಗಿದೆ. ಅದರ ಮೌಲ್ಯ 20 ಕೋಟಿ 85 ಲಕ್ಷ. ವಾಣಿಜ್ಯ ಕಟ್ಟಡಗಳು. ಮೂಡಾದ ಮಾಜಿ ಅಧ್ಯಕ್ಷರು ಕೆ ಮರಿಗೌಡ. ಕೆ ಮರಿಗೌಡ ಅವರದಷ್ಟೇ ಅಲ್ಲ, ಒಟ್ಟಾರೆಯಾಗಿ ಈವರೆಗೂ 283 ಸೈಟ್ಗಳನ್ನು ಮುಟ್ಟುಗೋಲು ಹಾಕೊಳ್ಳಲಾಗಿದೆ. ಅದರ ಮೌಲ್ಯ 460 ಕೋಟಿ. ಇನ್ನು ಬಾಂಗ್ಲಾ ವಲಸಿಗರ ಪತ್ತೆಗೆ ಯತ್ನಿಸಿದ ಪುನೀತ್ ಕೆರೆಹಳ್ಳಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಬಗಲಗುಂಟೆ ಪೊಲೀಸರು ಪುನೀತ್ ಕೆರೆಹಳ್ಳಿಯನ್ನ ಬಂಧಿಸಿರೋದು. ಸೋಲದೇವನಹಳ್ಳಿ ಪೊಲೀಸ್ ಠಾಣೆಗೆ ಪುನೀತ್ ಬಂದಿರ್ತಾರೆ. ಕೆಂಪಾಪುರದಲ್ಲಿ ಬಾಂಗ್ಲಾ ವಲಸಿಗರಿದ್ದಾರೆ ಅಂತ ಆರೋಪಿಸಿ ಅದರ ಬಗ್ಗೆ ದೂರು ಕೊಡೋದಕ್ಕೆ, ಮಾಹಿತಿ ಕೊಡೋದಕ್ಕೆ ಹೋಗ್ತಾರೆ. ಆರೋಪದ ಹಿನ್ನೆಲೆ ಕೆಂಪಾಪುರ ಸ್ಥಳಕ್ಕೆ ಹೋಗಿದ್ರು ಪುನೀತ್ ಕೆರೆಹಳ್ಳಿ. ಬಳಿಕ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. ದೂರು ಕೊಟ್ಟು ಇನ್ನೇನು ತೆರಳ್ತಾ ಇದ್ದಂತಹ ಸಂದರ್ಭದಲ್ಲಿ ಪುನೀತ್ ಕೆರೆಹಳ್ಳಿಯನ್ನ ಬಂಧಿಸಿದ್ದಾರೆ. ಅಂದ್ರೆ ಈ ಹಿಂದಿನ ಪ್ರಕರಣಗಳಲ್ಲಿ ನೋಟಿಸ್ ಕೊಟ್ಟಿದ್ರು ಕೂಡ ಬರದೆ ತಪ್ಪಿಸ್ಕೊಂಡಿದ್ರು ಅನ್ನುವಂತಹ ಆರೋಪದಡಿಯಲ್ಲಿ ಬಗಲಗುಂಟೆ ಪೊಲೀಸರು ಪುನೀತ್ ಕೆರೆಹಳ್ಳಿಯನ್ನ ಬಂಧಿಸಿರು.
ಸಂಜೆ 4 ಗಂಟೆ ಸಮಯದಲ್ಲಿ ನಾವು ಇಲ್ಲಿ ಕೆಂಪಾಪುರದಲ್ಲಿ ಆ BDA ಏನು ಬರುತ್ತೆ, ಹೊಸ್ದಾಗಿ ಮಾಡಿರ್ತಕ್ಕಂಥ ಶಿವರಾಮ್ ಕಾರಂತ್ BDA, ಆ ಪಕ್ಕದಲ್ಲಿರ್ತಕ್ಕಂಥ ಪೈಪ್ಲೈನ್ ರೋಡ್ನಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ. ಎಷ್ಟು ಜನ ಬಾಂಗ್ಲಾ ವಲಸಿಗರಿದ್ದಾರೆ ಅಂತ ಅಂದರೆ, ನಾವಲ್ಲಿ ಹೋಗ್ತಿರುವಾಗ ನಮ್ಮ ರೋಡಿಗೆ ಒಬ್ಬ ಅಡ್ಡ ಬರ್ತಾನೆ ಆಟೋದಲ್ಲಿ. ಆಟೋ ನಂಬರ್ ಪ್ಲೇಟ್ ಇಲ್ಲ, ಆಟೋದಲ್ಲಿ ಸ್ಕ್ರ್ಯಾಪ್ ತುಂಬಿಕೊಂಡಿದ್ದಾನೆ, ಏಕಾಏಕಿ ಅಡ್ಡದಿಡ್ಡಿ ಬರ್ತಾನೆ. ಬಂದ ತಕ್ಷಣ ನಾವು ನಿಲ್ಲಿಸಿ ಏನಪ್ಪ ಅಂತ ಕೇಳಿದ ತಕ್ಷಣ ಮತ್ತೆ ಆಟೋ ಎತ್ಕೊಂಡು ಓಡೋಗಿ ಹೆಂಗೆ ಬೇಕಂಗೆ ಓಡೋಗ್ತಾನೆ. ಅಲ್ಲಿ ಪಾಪ ಜಾಗನೇ ಇರಲ್ಲ. ನಾವು ತಕ್ಷಣ ಅವನು ನಿಂತಿರುಗಿ ನೋಡ್ತೀವಿ, ಮುಂದೆ ಹೋಗಿ ಲೆಫ್ಟ್ ತಗೊಂಡು ಒಂದು ಮನೆ ಹತ್ರ ನಿಲ್ಲಿಸ್ತಾನೆ. ನಾವು ನಡ್ಕೊಂಡು ಹೋಗ್ತಿದ್ದಂಗೆ ಅವ್ನು ಓಡೋಗ್ತಾನೆ. ನಾವು ಅವ್ರ ಮನೆಯವ್ರನ್ನ ಯಾಕೆ ಓಡೋದ ಏನು ಅಂತ ಕೇಳಿದ್ರೆ, ಓ ಬಾಂಗ್ಲಾವಾಲನ ಪಕಡ್ತಾ ಬೋಲ್ಕೆ ಭಾಗ್ಯ ಆಪ್ ಕಾಸೆ ಆಯ. ನಾವು ಪೂರ್ತಿ ಕೇಳ್ತೀವಿ, ಅವ್ರು ಬಾಂಗ್ಲಾದವರು. ಅದಾದಮೇಲೆ ನಾವು ಇಲ್ಲಿ ಎಷ್ಟು ಜನ ಇದ್ದೀವಿ ಅಂತ ಕೇಳಿದ್ರೆ ಅಲ್ಲೇ ಅಕ್ಕಪಕ್ಕ ಸುಮಾರು ಜನ ಇರ್ತಾರೆ. ಅದರಲ್ಲೊಂದು 3 ಕುಟುಂಬಗಳು ಬಾಂಗ್ಲಾ ವಲಸಿಗರನ್ನ ನಾವು ನೇರವಾಗಿ ಕೇಳ್ತೀವಿ, ಏನು ಕೆಲಸ ಮಾಡ್ತೀರಾ ಅಂತ. ಅವರೆಲ್ಲ ಕೆಲಸ ಮಾಡೋದು ಸ್ಕ್ರ್ಯಾಪ್ ಹಾಕೋ ಬಂದು ಕೊಡೋದು. ಎಲ್ಲಿ ಅಲ್ಲೇ ಒಂದು.